ಹಿಂದೂ, ನಾವೆಲ್ಲ ಒಂದು. ಇವರೆಲ್ಲ ಯಾರು? ಈಗ ಒದೆ ತಿಂದಿರೋರೆಲ್ಲ ಯಾರು? ಒಬ್ಬೇ ಒಬ್ಬ ಹಿಂದೂ ಪರ ಸಂಘಟನೆ, ಒಬ್ಬೇ ಒಬ್ಬ ಹಿಂದೂ ಪರ ಒಬ್ಬ ಒಂದು ಎಣ ಬಿದ್ರೆ ಬೀದಿಗೆ ಗೊತ್ತಿರಲ್ರಿ. ನಾಚಿಕೆ ಮಾನ ಮರ್ಯಾದೆ ಇಲ್ದವು ರಾಜಕೀಯ ಮಾಡೋದಕ್ಕೆ ಹಿಂದೂ ಮುಸ್ಲಿಮು ಜೈ ಶಿವಾಜಿ ಜೈ ಭವಾನಿ ಅಂತಾರಲ್ಲ, ಜೈ ಶಿವಾಜಿ ಅನ್ಕೊಂಡು ಇವತ್ತು ನಮ್ಮ ಕನ್ನಡಿಗರನ್ನ ಹೊಡೆದಿದ್ದಾರೆ. ಇವತ್ತು ನಮ್ಮ ಬಸ್ಗಳನ್ನ ತಡೆದು ಜೈ ಶಿವಾಜಿ ಅಂತೇಳಿ ಕಟ್ತಾ ಇದ್ದಾರೆ. ಜೈ ಶಿವಾಜಿ ಅಂತ ಪೋಸ್ಟ್ಗಳು ಹಾಕಿದ್ರಲ್ಲ ಮೊನ್ನೆ ತಾನೇ, ಜೈ ಶಿವಾಜಿ ಅಂತ ಪೋಸ್ಟ್ಗಳು ಹಾಕಿದ್ರಲ್ಲ, ಅವರೆಲ್ಲ ಏನು ಸತ್ತೋಗಿದ್ದೀರಾ ಇವತ್ತು? ಮಾತಾಡ್ರಿ ಬಂದಿವತ್ತು. ಒಂದೇ ಒಂದು ಸ್ಟೇಟಸ್ಗಳು ಕೂಡ ಕಾಣ್ತಾ ಇಲ್ಲ ನಿಮ್ದು, ಒಂದು ಖಂಡನ ಹೇಳಿಕೆ ಕೂಡ ಕಾಣ್ತಾ ಇಲ್ಲ. ಜೈ ಶಿವಾಜಿ ಅಂದವರೆಲ್ಲ ಬಂದು ಇವತ್ತು ಮಾತಾಡ್ರಪ್ಪ. ಈಗ ಎಲ್ಲೋಗಿದ್ದೀರಪ್ಪ ನೀವು? ಕಾಂಗ್ರೆಸ್ನವರು ಆಯ್ತು, ಕಾಂಗ್ರೆಸ್ನವರೆಲ್ಲಿ? ಕಾಂಗ್ರೆಸ್ಸಿನ ಬೆಳಗಾವಿಯ ದೊಡ್ಡ ದೊಡ್ಡ ರಾಜಕಾರಣಿ ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲಿದ್ಯಮ್ಮ ತಾಯಿ? ನಿನ್ಗೆ ಏನೋ ರವಿ ಸಿಟಿ ರವಿ ಅಂದ್ರು ಅಂತೇಳಿ ಬಾಯಿ ಪಡ್ಕೊಂಡು ರಸ್ತೆ ಎಲ್ಲ ಬಿದ್ರಲ್ಲ, ಇವತ್ತೆಲ್ಲೋಗಿದ್ದೀರಿ? ಕನ್ನಡಿಗರಿಗೆ ಅನ್ಯಾಯ ಆಗಿದೆ, ರಸ್ತೆಯಲ್ಲಿ ಹೊಡೆದಿದ್ದಾರೆ, ರಸ್ತೆಯಲ್ಲಿ ನಿಂತ್ಕೊಂಡು ಹೊಡೆದಿದ್ದಾರೆ. ನಾಳೆ ಹಿಂಗೆ ಬಿಟ್ರೆ ಬಟ್ಟೆ ಬಿಚ್ಚಿ.
ನೀನು ಮರಾಠಿ ಮಾತಾಡು, ನನಗೆ ಮರಾಠಿ ಬರಲ್ಲ ಅಂತ ನಾನಂದೆ. ಏಯ್, ನೀನು ಮರಾಠಿ ಮಾತಾಡ್ಬೇಕು. ಎಲ್ಲ ತಲೆಗೆ ಹೊಡೆದಿದ್ದಾರೆ, ಇಲ್ಲೆಲ್ಲ ಹೊಡೆದಿದ್ದಾರೆ. ಆಮೇಲೆ ಡ್ರೈವರ್ ಹೊಡಿತಾ ಇದ್ದಾರೆ.
ಹಿರಿಯರ.
ನೀನು ಮರಾಠಿ ಮಾತಾಡಬೇಕು, ಅಲ್ಲೇ ಮರಾಠಿನೇ.